ಅಲ್ಲ ಸರ್, ಅಲ್ಲಿ ಇದೆ ಸರ್.
ನೀವು ಕಂಪ್ಲೇಂಟ್ ಮಾಡೋರು ಯಾವ ನನ್ನ ಹತ್ರ ಕಂಪ್ಲೇಂಟ್, ಮಂತ್ರಿ ಮಾಡೋ ಕಂಪ್ಲೇಂಟ್ ಬೇಕಲ್ಲ. ಅವ್ರಿಗೆ ವಾಶ್ರೂಮ್ ಇಲ್ಲ, ಇವ್ರಿಗೆ ವಾಶ್ರೂಮ್ ಇಲ್ಲ ಅಂತ ಏನು ಆಟ ಆಡ್ತಾ ಇದ್ದಾರೆ
ಟೀಚರ್ಸ್ ಬಂದು ಈ ತರ ಹೇಳ್ತಾರೆ.
ಹುಷಾರಾಗಿರಿ, ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ, ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ.
ಸರ್, MLA ಅವರೇ ಒಂದು ಬೋರ್ ಹಾಕ್ಸಿ,
ಮೋಟ್ರ್ ಹಾಕ್ಸಿ, ಬೋರ್ ಹಾಕ್ಸಿ, ನೀರು ಕೊಟ್ಟು ಎಲ್ಲ ಕೊಟ್ಟಿದ್ದು. ಟಾಯ್ಲೆಟ್ ಅಲ್ಲಿ ನೀರಿಲ್ಲ, ಇನ್ನೊಂದಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ನೀವೇ ಕಂಪ್ಲೇಂಟ್ ಮಾಡ್ತೀರಾ? ಬಂದಿಲ್ಲ.
ಹೇಳ್ಬೇಕಲ್ಲ ಹೋಗಿ ನೀವು.
ನೀವು ಯಾವತ್ತಾದ್ರೂ ಏನಾದ್ರೂ ಹೇಳಿರೋದಿಲ್ಲ ಅಂತ ಹೇಳಿದೀವಿ.
ಯಾರು ಹೇಳಿಲ್ಲ. ಈಗ ಬಂದು
ಈಗ ಬಂದಿವ್ರಂತ ಯಾವತ್ತನ ಹೇಳಿದ್ದೀರಿ ನಮ್ಮ ನಮಗೆ?
ಸ್ಟೂಡೆಂಟ್ಸ್ ಹೇಳಿದ್ರು.
ನನ್ಗೆ ಹೇಳಿದ್ರೆ ಯಾವತ್ತನ ನೀವು?
ಸ್ಟಾರ್ಟಿಂಗ್ ನೀವು ಇದಕ್ಕೆ ಬಂದಾಗ ನಾನು ಅವಾಗ ಹೇಳಿದ್ದೆ, ರೆಸ್ಟ್ ರೂಮ್ ಒಂದು ಹೇಳಿದ್ದು ಅಷ್ಟೇ ಸರ್.
ನಾನು ಅವತ್ತು ಟಾಯ್ಲೆಟ್ಸ್ ಇಲ್ಲ ಅಂತ ನೀರೆಲ್ಲ ಹಾಕೊಟ್ನ ಇಲ್ವಾ? ಬೋರ್ ನೀರಿಲ್ಲ, ಪ್ರಾಬ್ಲಮ್ ಇಲ್ಲ ಅಂತ ಬೋರು ನನ್ನ ಸ್ವಂತ ದುಡ್ಡಲ್ಲಿ ಹಾಕೊಟ್ಟಿರೋದು ಅದು.
ರೆಸ್ಟ್ ರೂಮ್ ನಾನು ಕೇಳ್ದೆ ಅವಾಗ್ಲಿಂದ ರೆಸ್ಟ್ ರೂಮೇ ಕೇಳ್ತಾ ಇರೋದು ಸರ್.
10 ರೂಮ್ 10 ಟಾಯ್ಲೆಟ್ಸ್ ಇದೆ ಸರ್ ಇಲ್ಲಿ ಸರ್.
ಬೋರ್ ಮೋಟ್ರ್ ಹಾಕಿರೋದು ನನ್ನ ಸ್ವಂತ ದುಡ್ಡಲ್ಲಿ, ಗೌರ್ಮೆಂಟ್ ದುಡ್ಡಲ್ಲ.
12 ಟಾಯ್ಲೆಟ್ಸ್ ಇದೆ ಸರ್ವೆ.
ಸರ್ ಮಾಡ್ಕೊಟ್ಟಿದ್ದಾರೆ.
ಬೋರ್ ಹಾಕಿ ಒಂದು ನೀರಿನ ವ್ಯವಸ್ಥೆ ಮಾಡಿದ್ದಾರೆ.
ಮತ್ತೆ ನಮ್ಮ ಫಂಡ್ ಸರ್, ನಾವು ಒಂದು ಕೇಳ್ತಾ ಇರೋದು ಇದು ಕಾನ್ಫರೆನ್ಸ್ ಏನಾನ ಮಾಡಿದ್ರೆ ಫ್ಯಾಕಲ್ಟಿ ತಂದ್ರೆ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ ಅಂತಾನೆ ಕೇಳ್ತಾ ಇರೋದು ಸರ್.
ಇಲ್ಲ, ನೀವು ಯಾವತ್ತು ನನಗೆ ಟಾಯ್ಲೆಟ್ ಇಲ್ಲ, ನೀವು ಯಾವತ್ತು ನನಗೆ ನೀವು ಬಿಲ್ಡಿಂಗ್ಸ್ ಬೇಕು ಅವು ಬೇಕು ಅಂತ ಕೇಳಿ. ಮಿನಿಸ್ಟರ್ ಬಂದಿದ್ರೆ ಯಾವತ್ತು ಆಗದೆ ದುಡ್ಡು ಟಾಯ್ಲೆಟ್ಸ್ ಪ್ರಾಬ್ಲಮ್ ಇದೆ, ಅದಿದೆ, ನೀರಿಲ್ಲ ಅಂತ ಹೇಳಿದ್ರೆ, ಇವಾಗ ನೀರಿಲ್ಲ ಅಂತ ಹೇಳಿದ್ರೆ ಬಿಲ್ ಬೋರ್
ಅದನ್ನೇ ಕೇಳ್ತಾ ಇರೋದು ಸರ್. ಸರ್, ಅದು ನಾವಲ್ಲ, ಅದು ಸ್ಟೂಡೆಂಟ್ಸ್
ಇಲ್ಲ, ಬರ್ತಾ ಇದೆ ಸರ್. ಬನ್ನಿ,
ಹಾಕ್ಸ್ಕೊಟ್ಟಿದ್ದೀನಿ ನಾನು.
ಹೇಳ್ತಾ ಇರೋದು, ನಾವಲ್ಲ ಸರ್.
ಫಿಸಿಕಲಿ ಚೆಕ್ ಸರ್. ಅಲ್ಲಿ
ನಾನು ಬರೀ ರೆಸ್ಟ್ ರೂಮ್
ನೀವು ಹೇಳಿದ್ರಲ್ಲ ಟಾಯ್ಲೆಟ್ಸ್ ಬೇಕು ಅಂತ ಹೇಳಿದ್ರಲ್ಲ
ಬರ್ತಾ ಇದೆ ಸರ್, ಅಲ್ಲಿ ಇದೆ
ಸರ್.
ನೀವು.
ನಾನು
ಸರ್.
ಇದ್ರೆ ನೀವು ಈ ತರ ಕಂಪ್ಲೇಂಟ್ ಮಾಡಿದ್ರೆ ಏನು ಮಾಡ್ದಂಗೆ ಇಲ್ದಂಗೆ ಮಾಡ್ತೀವಿ ನಾವು.
ಸರ್, ನನ್ನ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಬೇಕಂತ ಅವಾಗೂ ಕೇಳಿದ್ದೀನಿ ಸರ್.
ಸುಮ್ಮನೆ ಎಲ್ಲ ಕಂಪ್ಲೇಂಟ್ ಮಾಡಬಾರ್ದು.
ಸರ್ ಸರ್ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ, ಬೇಕಂದ್ರೆ ಬಂದು ನೋಡಿ ಸರ್.
ಇಲ್ಲ, ಇವತ್ತು ಹೇಳ್ತಾ ಇದ್ ನೀವು ಮೊದ್ಲು ಹೇಳಿದ್ರ ನನಗೆ. ಮೊದಲು ಈ ಟಾಯ್ಲೆಟ್ಸ್ ತೋರಿಸಿದ್ರಿ, ಸ್ವಲ್ಪ ರೆಡಿ ಮಾಡಬೇಕು ಅಂತ ಅದನ್ನು ತೋರಿಸಿದ್ರಿ.
ಸರ್ ಸರ್ ಇದು ಯಾವುದು ಟೀಚರ್ಸ್ಗೆ
ಹೊಸ್ದೇ ಹೊಸ್ದೇ ಇಲ್ಲ.
ಇವ್ರು ಬಂದಾಗ ಅವಾಗ ಹೇಳಿದ್ದೀರಿ ಸರ್.
ಹೌದು, ನೀವು ಹೇಳಿಲ್ಲ ಮೊದಲು ನನಗೆ ಹೇಳಿ.
ಇಲ್ಲಮ್ಮ, ಒಂದು ನಿಮಿಷ, ಒಂದು ನಿಮಿಷ ಮಂಜುನಾ.
ನೀವು ಹೇಳಿ. ಚಿಕ್ಕ ಪುಟ್ಟ ಕಂಪ್ಲೇಂಟ್ಸ್ ಎಲ್ಲ ಇದ್ರೆ ನನ್ನ ಹತ್ರ ಹೇಳಿ. ಹಿಂಗೆಲ್ಲ ಬಂದು ನೀವು ಹೇಳಿದ್ರೆ ಅಲ್ಲಿ
ಹಲೋ
ಸರ್, ನಾವು ಡೈರೆಕ್ಟ್ ಆಗಿ ಬಿಲ್ಡಿಂಗ್
ನಾವು ಕೆಲಸ ಮಾಡ್ತೇನೆ ಅಂತ ಹೇಳಕ್ಕಿಲ್ಲ.
ಹಲೋ,
ನಡೀತಲ್ಲ, ರೆಸ್ಟ್ ರೂಮ್ ಬೇಕು ಅಂತ ಡೈರೆಕ್ಟ್ ಆಗಿ ಕೇಳಿದ್ದು ಸರ್.
ನಾನು ಮಾಡ್ತಾ ಇರೋ ಕಷ್ಟ, ನಾನು ತಂದಿರುವಷ್ಟು ದುಡ್ಡು ಯಾರೂ ತಂದಿಲ್ಲ ಇಲ್ಲಿಗೆ.
ಹೇಳು ನಾಗೇಶ್. ಒಂದು ನಿಮಿಷ.
ಈ ಥರ ಕಂಪ್ಲೇಂಟ್ಸ್ ಮಾಡಬಾರ್ದು ಅಲ್ಲಿ ಬಂದಾಗ ನೀವು.
ಸರ್, ರೆಸ್ಟ್ ರೂಮ್ ಮಾತ್ರ ನಾವು ಕೇಳ್ತೀವಿ.
ಈ ವಾಶ್ರೂಮ್ಸ್ ಎಲ್ಲ ಗಲೀಜಿದೆ.
ಆಗ್ಬಿಟ್ಟಿದೆ ಸರ್ ಅದು.
ನೋಡಿ ಸರ್, ಇದ ಸರ್. ಸರ್, ಇದು ಟಬ್ ನೋಡಿ ಸರ್ ಇಲ್ಲಿ.
ಅಣ್ಣ, ಎಲ್ಲರೂ ಏನು
ನೋಡಿ ಸರ್,
ಇದು ನೋಡಿ, ಇದು
ಆ ಡ್ರಮ್ ನೋಡಿ ಸರ್, ಅದ್ರಲ್ಲಿ ವಾಟರ್ ಒನ್ ಡ್ರಾಪ್ ಇದ್ರಲ್ಲಿ ಸರ್. ಇಲ್ಲಿ ವಾಟರ್ ಕನೆಕ್ಷನ್ ಇರ್ಬೇಕಲ್ವಾ, ಎಲ್ಲಿದೆ ಸರ್?
ಆದರೆ ಇದಕ್ಕೆ ವಾಟರ್ ಕನೆಕ್ಷನ್ ಇಲ್ಲಮ್ಮ.
ಇಲ್ಲ ಸರ್, ಬರಲ್ಲ ಸರ್.
ನೀವು ಹಿಂಗೆಲ್ಲ ಇದ್ದು MLA ಸಾಹೇಬ್ರು ಗಮನಕ್ಕೆ ತಗೊಂಬರ್ಬೇಕಲ್ಲಮ್ಮ, ಬಂದ್ಬಿಟ್ಟು ಒಂದು ಕಂಪ್ಲೇಂಟ್ ಮಾಡಬೇಕು.
ಸರ್,
ಕ್ಲೀನಾಗಿ ಚೆಕ್ ಮಾಡ್ಬಿಟ್ಟು ಕೇಳು.
ಹಾಂ, ಲೆಕ್ಚರರ್ ನೋಡಿದ್ರೆ ಭಯನಾ?
ಚೇಂಜ್ ಮಾಡ್ಬಿಟ್ಟು ಬೇರೆಯವ್ರನ್ನ ಹಾಕ್ಬೇಕು ಅಂತ ಹೇಳಿದ್ನ ಇಲ್ವಾ ನಾನು?
ಅವ್ರನ್ನ ಟಾಯ್ಲೆಟ್, ಅವ್ರ ಟಾಯ್ಲೆಟ್ ಕ್ಲೀನಿಂಗ್ ಚೇಂಜ್ ಮಾಡ್ತೀವಿ.
98458
ಒಬ್ಬರೇ ಸರ್ ಇರೋದು,
ಇಲ್ಲ, ಟಾಯ್ಲೆಟ್ ಕ್ಲೀನಿಂಗ್
02992
ಬರ್ತಾ ಇಲ್ಲ ರೆಗ್ಯುಲರ್ ಆಗಿ.
ಅವತ್ತು ನಾನು ಹೇಳ್ದೆ ಇಲ್ವಾ, ಅದ್ಯಾರೋ ವಯಸ್ಸಾಗಿದೆ ಅಂತ ವಯಸ್ಸಾದ ಏನೋ ಸಿಂಗು
02992.
ಹಾಂ, ಸಿಂಗ್
ವಯಸ್ಸಾಗಿದೆ, ಅವ್ರನ್ನ ಚೇಂಜ್ ಮಾಡಿ ಬೇರೆಯವ್ರನ್ನ ಹಾಕಿ ಅಂತ ಹೇಳ್ದೆ ಇಲ್ವಾ ನಾನು?
ಇದು ನೋಡಿ ಸರ್, ಇಲ್ಲಿ ನೋಡಿ ಸರ್, ಇದು ವಾಶ್ರೂಮ್. ಇಲ್ಲಿ ಯಾವುದು ಪೈಪ್ ಕನೆಕ್ಷನ್ ಆಗಿಲ್ಲ, ಯಾವುದಕ್ಕೂ ಪೈಪ್ ಕನೆಕ್ಷನ್ ಇಲ್ಲ, ಟ್ಯಾಪ್ ಇಲ್ಲ, ವಾಟರ್ ಬರಲ್ಲ. ಆ ಕಡೆ ರೂಮ್ಸು ಹಂಗೆ ಇದೆ ಸರ್, ವಾಶ್ರೂಮ್ಸು ಅಲ್ಲಿ ವರ್ಕ್ ಆಗೋದು ಸರ್.
ಮೇಂಟೆನೆನ್ಸ್ ಇದೆ.
ಅಲ್ಲಿ 3 ರೂಮ್ಸ್, ಅಲ್ಲಿ 2
ಒಂದು ನಿಮಿಷ ಇರಮ್ಮ, ಅವ್ರು ಹೇಳ್ತಾ ಕೇಳಿ ಮರಿ ನಿಮಿಷ.
ಅದು ಇದು ಮೇಂಟೆನೆನ್ಸ್ ಇದೆ.
ಆಗಿದೆ ಕಾಲೇಜಿಗೆ ಬಂದು ಅವತ್ತಿಂದ ಅದ್ರಲ್ಲಿ ವಾಟರ್ ಒನ್ ಡ್ರಾಪ್ ಬರ್ತಿಲ್ಲ. ನಾವು PG blocks ಇಂದ
ಯಾಕೆ ಏನ್ರದು?
ಇಲ್ಲ, ಆ ಕಡೆ ಬರ್ತಾ ಇದೆ ಸರ್ ನೀರು
ಇಲ್ಲಿಗೆ ಬರ್ಬೇಕು.
ಅಲ್ಲ ಸರ್, ಸ್ಟೂಡೆಂಟ್ಸ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ನಿಮ್ಮ ಎದುರುಗಡೆ ಹೇಳ್ತಾ ಇದ್ದೀರಲ್ವಾ?
ಅದು.
ಏನು ಪ್ರಿನ್ಸಿಪಾಲ್ರೇ,
ಸರ್, ಆಮೇಲೆ
ಬೇರೆ ಏನಾದ್ರು ಇದೇ ಹೇಳ್ತಾ ಇದ್ದೀರಾ?
ಏನಿದು
ಸರ್, ಇದು ಡೆಮಾಲಿಷನ್ ಮಾಡೋಕ್ಕೂ MLA ಕರ್ಗೆ ಹೇಳಿಬಿಟ್ಟು ಮತ್ತೆ ಹೊಸದು ಕಟ್ಸೋಣ ಅಂತ.
ಕ್ಯಾಶ್ ಹತ್ಗಳು.
ತಾನೇ ನೀರು ಕೊಡೋಕ್ಕೆ ಈಗ ವರ್ಕ್ ಆಗ್ತಾ ಇರೋದ್ರಿಂದ ಇನ್ನೊಂದ್ರಿಂದ ನೀವು ಸ್ಟಾಪ್ ಮಾಡಿರ್ತಾನೆ ಬೇಗ. ಈಗ ನೋಡಿ, ಒಂದು ನಿಮಿಷ, ಸಿಂಪಲ್. ಆ ಟಾಯ್ಲೆಟ್ಸಲ್ಲಿ ಪೈಪ್ ಲೈನ್ಗೆ ಇದಿದೆ, ಡ್ರಮ್ ಎಲ್ಲ ಇಡುವಂಥದ್ದು ಏನಿದೆ, ವಾಶ್ ಬೇಸಿನಲ್ಲಿ ನೀರಿಲ್ಲ. ಇದೆಲ್ಲ ಸಿಂಪಲ್ ಆಗಿರೋದು. ಇದನ್ನ ಮಾಡೋಕೆ ಏನು ಕಷ್ಟ ನಿಮಗೆ?
ಅಲ್ಲ, ಅದೆಲ್ಲ ಮಾಡಕ್ಕೆ MLA ಸಾಹೇಬ್ರು ಹೋಗ್ಬೇಕಾ ಸರ್?
ಅಲ್ಲ, CDC ಅಲ್ಲ ರೀ,
ಇಲ್ಲ ಸರ್.
ಅಲ್ಲ, ನೀವು ಹೇಳ್ತಾ ಇರೋದು.
CDCಯಲ್ಲಿ ನಾನೇನು ಅನ್ಕೊಂಡೆ, ಅಷ್ಟು ನಿಮ್ಗೆ ಎಲ್ಲಿ ಉಪಯೋಗ ಆಗುತ್ತೋ ಇಲ್ವೋ, ಮನೆಯಲ್ಲಿ ಬುತ್ತಿ ಕಟ್ಕೊಂಡ್ ಬಂದ್ಬಿಡ್ತೀರನೋ ನೀವು ಎಲ್ಲ.
ಅದೇನು ಮಾಡೋದು ಯಾವುದು?
ಸರ್.
ಯಾಕಂದ್ರೆ ಎಲ್ಲ ಹೇಳೋದು ಕೇಳಮ್ಮ, ಎಲ್ಲ ಬಡವ್ರ ಮಕ್ಕಳು ಬರೋದು. ಕ್ಯಾಂಟೀನ್ ಅಂದರೆ ಪ್ರೈವೇಟಿಗೆ ಕೊಡಬೇಕು, ಹೌದಲ್ವಾ? ಪ್ರೈವೇಟ್ನ ನಡೆಸ್ಬೇಕು. ಅವರು ಇಷ್ಟು ಅಂತ ಚಾರ್ಜ್ಗೆ ಅಂತ ಚಾರ್ಜ್ ಮಾಡ್ತಾರೆ. ನೀವೆಲ್ಲ ಬೇಕು ಅಂದರೆ ಬೇಕಾದ್ರೆ ಟ್ರಯಲ್ ಸ್ಟಾರ್ಟ್ ಮಾಡೋಕೆ ಹೇಳ್ಬೋದು, ಆಯ್ತಲ್ಲ?
ಹಾಂ ಸರ್, ಮಾಡಿ
ಯಾಕಂದರೆ ಮತ್ತೆ ಅವ್ರು ಬಂದು ನಮ್ಗೆ ವರ್ಕೌಟ್ ಆಗಿಲ್ಲ ಅಂತ ಅವ್ರು ಓಡೋಗ್ಬಿಟ್ರೆ ಅದೊಂದು ಚಾನ್ಸಸ್ ಇರ್ತದೆ, ಅದೊಂದು ಪ್ರಾಬ್ಲಮ್ ಇರ್ತದೆ. ಅದೆಲ್ಲ ಯೋಚನೆ ಮಾಡಿ.
ಸರ್. ಮತ್ತೆ ಇವರು ಬಂದಿದ್ರು ಸರ್ ಲಾಸ್ಟ್ ಇಯರು.
ಅದಕ್ಕೋಸ್ಕರ
ಅವಾಗ ನಮ್ಗೆ ಇಲ್ಲಿ ಬಸ್ ಫೆಸಿಲಿಟಿ ತುಂಬ ದೂರ ಸರ್ ಬಸ್ ಸ್ಟ್ಯಾಂಡಿಂದ ಬರೋಕ್ಕೆ. ಅವಾಗ ಈ ಕಡೆ ಹೋಗೋ ಬಸ್ಸಸ್ಸಿಂದ ನೀವು ID card ತೋರಿಸಿದ್ರೆ ನಾನು ನಿಮಗೆ ಸ್ಟಾಪ್ ಕೊಡ್ತೀನಿ ಅಂತ ಇವ್ರು ಮಾತು ಕೊಟ್ಟರು ಸರ್. ಇವತ್ತಿನ ಅಂದರೆ ಅವತ್ತು ಆ ಇಯರಿಂದ ನಿಮಗೆ ಹೋದರೆ ನಿಮಗೆ ಸ್ಟಾಪ್ ಕೊಡ್ತೀವಿ ಅಂತ ಸರ್. ಬಟ್ ಅವರು ಸ್ಟಾಪ್ ಕೊಟ್ಟಿಲ್ಲ ಸರ್.
ಏಯ್ ಕೊಡ್ತಾರೆ ಸ್ಟಾಪ್, ಯಾವುದೋ ಒಂದು ಕೊಡಲ್ಲ.
ನಮಗೆ ಬರೋ ಇಲ್ಲ ಸರ್, ನಿಜ ಇಲ್ಲ ಸರ್.
ಅಲ್ಲ, ಹಂಗೆ ಹೇಳ್ಬಾರ್ದು ನೀವೆಲ್ಲ ಸ್ಟಾಪ್ ಕೊಡಂತ ಹಂಗೆ ಹೇಳ್ಬಾರ್ದು.
ನಾವು ನನ್ನ ಹಣೆಗೂ ಇಲ್ಲ ಸರ್, ನಾನು ದಿನ ಬರ್ತೀನಲ್ಲ ಸರ್ ನಡ್ಕೊಂಡು
ಇಲ್ಲ, ಸ್ಟಾಪ್ ಕೊಡೋದಕ್ಕೆ ಎಲ್ಲ ಬಸ್ಸುಗಳು ಹೇಳಿದ್ ಯಾವುದೋ ಒಂದು ಎರಡು ಹೋಗ್ಬೋದು, ಯಾವ್ದನ್ನ ಅದೇನೇ ಇದು ಇದ್ದಾಗೆ.
ಸರ್. ನೀವು ಇವತ್ತೇ ನಾವು ಕಂಪ್ಲೇಂಟ್ ಅದೇ ಇದು ಲೆಟರ್
ಕಾಲೇಜ್ಗೆ ಅಂತ ಅಲ್ಲ, ರೆಗ್ಯುಲರ್ ಆಗಿ
ಕೇಳಿ ಸರ್.
ಕಂಡಕ್ಟ್ರು ಬಸ್ ಹತ್ಸಲ್ಲ ಸರ್.
ಇರಪ್ಪ ಸೊಳ್ಳೆಗಳು, ಒಂದು ನಿಮಿಷ, ಒಂದು ನಿಮಿಷ. ಗೋಪಾಲ್ ಗೌಡ,
ಕಂಡಕ್ಟ್ರೇ ಹೋಗ್ರಿ ಆ ಕಡೆ, ನಾವು ಅಲ್ಲೆಲ್ಲೋ ಗೋಕುಲ್ ಅಂತ ಇದೆಯಂತಲ್ಲ ಸರ್, ಅಲ್ಲಿ ಸ್ಟಾಪ್.
ಚೆಕ್ ಮಾಡು ಮಂಜಣ್ಣ. ಈಗ ಏನಾಗುತ್ತೆ ಹೇಳ್ತೀನಿ ಕೇಳಿ. ಓಕೆ ಅಮ್ಮ, ಅವರಿ ನೀವು ಓಲ್ಡ್ ಸ್ಟೂಡೆಂಟ್ಸಾ?
ಫೈನಲ್ ಇಯರ್ ಯಾವ
ಹೌದಾ?
ಸರ್ ನಮಗೆ ನಮ್ಮ ಪ್ರಾಬ್ಲಮ್ಸ್ ಏನಿದೆ ಎಲ್ಲ
ಮಲ್ಬಿಟ್ಟು ಆಡ್ತಿದ್ರಲ್ಲಪ್ಪ. ಇನ್ನ ಪಾಪ ಮಕ್ಕಳೆಲ್ಲ ಭಾಳ ಪ್ರಾಬ್ಲಮ್ ಹೇಳ್ತಾ ಇದ್ದಾರೆ.
ಇವಾಗ ಅವರು ಜೂನಿಯರ್ಸ್ ಸರ್, ಅವ್ರಿಗಿನ್ನೂ ಗೊತ್ತಿಲ್ಲ. ನಮ್ಗೆ ಫಸ್ಟ್ ತುಂಬಾ ಇರುತ್ತೆ ಸರ್.
ಅದು ಹಂಗೆ ಆಗೋದು. ಅದು ಈಗ ಕಷ್ಟ ನೋಡಿರೋರು ಅದು ಏನು ಒಳ್ಳೇದು ಮಾಡ್ತಾರೆ, ಅದು ನೋಡ್ಕೊಂಡು ಕೊಟ್ಟಿದ್ದೀನಿ ಅಂತ ಆಸೆ ಪಟ್ಟಿದ್ದೀನಿ.
ಏನೇನಿದೆ ಒಂದೊಂದು ರೆಡಿ ಮಾಡ್ಸೋಣ.
ಅದು ಕೆಲಸ ಸ್ಟಾರ್ಟ್ ಆಗಬೇಕು, ಲೇಟ್ ಆಯಿತು.
ಮೊದಲು ವಾಟರ್ ಪ್ರಾಬ್ಲಮ್ ಇತ್ತು ಸರ್, ಕೆಲವರು
ನಂಬರ್ಸ್ ಬೇಕು, ನಂಬರ್ಸ್ ಬೇಕು, ಅದೇ ಪ್ರಾಬ್ಲಮ್ ಆಗೋದು. ರಾಂಗ್ 21.
ಸರ್. ನಮ್ಗೆ ರೂಮ್ ಫೆಸಿಲಿಟಿ ಇಲ್ಲ ಸರ್.
ಆ ಕಡೆ ಹೋಗಿ, ಆ ಕಡೆ ಹೋಗಿ ಸರ್ ಜೊತೆ ಹೋಗಿ.
ಹಾಂ,
ಈ ರೂಮ್, ಈ ಬಿಲ್ಡಿಂಗ್ ಅಲ್ಲ ಸರ್, ಕ್ಲಾಸಸ್ ಸೆಕೆಂಡ್.
ಎಲ್ಲ ಅದಕ್ಕೆ ನಾನು ಎಲ್ಲ ಪೂರ್ತಿ ಬಿಲ್ಡಿಂಗ್ ಕಟ್ಬಿಟ್ರೆ ಹೆಂಗೆ ಅಂತ ಇದು ಮಾಡ್ತಾ ಇದೀವಿ. ನೋಡಿದೆ ನಾನು ಬಿಲ್ಡಿಂಗ್ ಅದು ತೆಗಿಬೇಕಾಗುತ್ತೆ. ಅಂದರೆ ದುಡ್ಡು ಕೊಟ್ಟಿದ್ದೀವಿ, ಶುರು ಆಗ್ಬೇಕಷ್ಟೇ ಕೆಲಸ. ಆ ಕೆಲಸ ಒಂದು ಯಾಕೋ ಸ್ಲೋ ಇದ್ದಂಗಿದೆ ಅದು. ಅದು ಇದೆ.
ಹಾಂ,
ಇದು PG block ಅಂತ ಮಾಡ್ಕೊಂಡಿದ್ರು ಸರ್ ಅಲ್ಲಿ. ಅದು ಇಲ್ಲ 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 ಸರ್, ಅದೇ
5 ಕೋಟಿ ಕೊಟ್ಟಿದ್ರೆ ಹಿಂದೆ.
ಇಲ್ಲ ಸರ್, ಇಲ್ಲ ಸರ್,
ಅಣ್ಣ ಹೋದ್ಮೇಲೆ ಇದೆ.
ಹಾಂ, ಮತ್ತೆ ನಾವು ಕೊಟ್ಟಿದ್ದೀವಿ ಇಲ್ಲಿಗೆ ಇದಕ್ಕೆ 5 ಕೋಟಿ ಕೊಟ್ಟಿದ್ದೀವಿ, ಅಲ್ಲಿಗೆ 5 ಕೋಟಿ ಕೊಟ್ಟಿದ್ದೀವಿ. ಇಂಥ ಅವಕಾಶ ನಮ್ಗೆ ಯಾವತ್ತೂ ಬಂದಿರಲಿಲ್ಲ. ಇದು ಇದರಲ್ಲೇ ಮಾಡ್ತಾ ಇದ್ದೀವಿ ಈಗ. ಇದರಲ್ಲೇ ವಾಶ್ರೂಮ್ಸ್ ಎಲ್ಲ ಇದರಲ್ಲೇ ಬರ್ತದೆ, ಒಂದೊಂದು ಫ್ಲೋರ್ಗೂ ಒಂದೊಂದು ಕಾಂಗ್ರೆಸ್
ಈಗ ವಾಶ್ರೂಮ್ಸ್ ಬಂದು ಅಲ್ಲೊಂದು ಜಾಗದಲ್ಲಿ ಇದೆ.
ಅಲ್ಲಿದೆ ಸರ್. ಇಲ್ಲೊಂದಿದೆ, ಅಲ್ಲೊಂದಿದೆ ಸರ್. ಅದರಲ್ಲಿ ಇವಾಗೂ ಅಂದರೆ ವಾಶ್ ಮಾಡಿ ಯೂಸ್ ಮಾಡೋಕ್ಕೆ ಎಲ್ಲ ಮೆಟೀರಿಯಲ್ಸು ತುಂಬ ಓಲ್ಡ್ ಸರ್. ಅಲ್ಲಿ ಇನ್ಫೆಕ್ಷನ್ ಆಗೋದು, ಸಮ್ಟೈಮ್ಸ್ ವಾಟರ್ ಇರೋದಿಲ್ಲ. ಅದೆಲ್ಲ ನೀಟಾಗಿ ನಮಗೆ ಬೇಕು ಸರ್.
ಎಲ್ಲ ಟೀಚರ್ಸ್ ಎಲ್ಲ ಇಲ್ಲಿ.
ಅಲ್ಲ ಸರ್, ಅಲ್ಲಿ ಇದೆ ಸರ್. ತಾವು ಇಲ್ಲ, ಅದೇ ಇವ್ರು ನಾನಲ್ಲ ಸರ್, ನೋಡಿ ಇವರು ಫ್ಯಾಕಲ್ಟಿ ಅಲ್ಲ, ಟೀಚರ್ಸ್ ಬಂದು ಈ ಥರ ಈಗ ಹೇಳ್ತಾರದು
ನೀವು ಕಂಪ್ಲೇಂಟ್ ಮಾಡೋರು ಯಾವ ನನ್ನ ಹತ್ರ ಕಂಪ್ಲೇಂಟ್, ಮಂತ್ರಿ ಮಾಡೋ ಕಂಪ್ಲೇಂಟ್ ಬೇಕಲ್ಲ. ಅವ್ರಿಗೆ ವಾಶ್ರೂಮ್ ಇಲ್ಲ, ಇವ್ರಿಗೆ ವಾಶ್ರೂಮ್ ಇಲ್ಲ ಅಂತ ಹೇಳಿದ್ರೆ ಏನು ಆಟ ಆಡ್ತಾ ಇದ್ರೆ ಅನ್ಕೊಂಡ್ರಿ ನೀವು? ಹುಷಾರಾಗಿರಿ, ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ.
ಸರ್. MLA ಅವರೇ ಒಂದು ಬೋರ್ ಹಾಕ್ಸಿ ಮೋಟ್ರ್ ಹಾಕ್ಸಿ ವ್ಯವಸ್ಥೆ ವ್ಯವಸ್ಥೆ ಮಾಡಿದ್ರು ಸರ್ ನೀರಿಗೆ.
ಮೋಟ್ರ್ ಹಾಕ್ಸಿ, ಬೋರ್ ಹಾಕ್ಸಿ, ನೀರು ಕೊಟ್ಟು ಎಲ್ಲ ಕೊಟ್ಟಿದ್ರಿ. ಟಾಯ್ಲೆಟ್ ಅಲ್ಲಿ ನೀರಿಲ್ಲ, ಇನ್ನೊಂದಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ನೀವೇ ಕಂಪ್ಲೇಂಟ್ ಮಾಡ್ತೀರಾ ಬಂದಿಲ್ಲ.
ಎಲ್ಲ ಹೇಳ್ಬೇಕಲ್ಲ ಹೋಗಿ ನೀವು.
ಸರ್ ನನ್ನ ಗಮನಕ್ಕೆ ಯಾರು ಹೇಳಿಲ್ಲ.
ನೀವು ಯಾವತ್ತಾದ್ರೂ ಏನಾದ್ರೂ ಹೇಳಿರೋದು ಇಲ್ಲ ಅಂತ ಹೇಳಿದೀವೇನ್ರಿ?
ಈಗ ಬಂದು ಈಗ ಫ್ಯಾಕಲ್ಟಿ ಬಂದು ಈ ಥರ ಹೇಳ್ತಾರದು ಇವರು ಮೇಡಮ್ ಹೇಳ್ತಾರದು,
ಈಗ ಬಂದಿವ್ರಂತ ಯಾವತ್ತನ ಹೇಳಿದ್ದೀರಿ ನಮ್ಮ ನಮಗೆ?
ಸ್ಟೂಡೆಂಟ್ಸ್ ಹೇಳಿದ್ ಇಲ್ಲ ಅಣ್ಣ.
ಇವ್ರು ಸರ್ ಹೇಳ್ತಾರದು.
ನೀವು ಹೇಳಿದ್ರೆ ನನಗೆ ಹೇಳಿದ್ರಿ ಯಾವತ್ತನ ನೀವು?
ಸರ್, ನಾನು ಫಸ್ಟ್ ಸ್ಟಾರ್ಟಿಂಗ್ ನೀವು ಇದಕ್ಕೆ
ಸ್ಟೂಡೆಂಟ್ ಕೇಳಿ ಕರ್ತಾರೆ ಸರ್ ಇವರು.
ನಾನು ಆವತ್ತಿನ ಟಾಯ್ಲೆಟ್ಸ್ ಇಲ್ಲ ಅಂತ ನೀರೆಲ್ಲ ಹಾಕೊಟ್ನ ಇಲ್ವಾ?
ಬಂದಾಗ ನಾನು ಅವಾಗ ಹೇಳಿದ್ದೆ, ರೆಸ್ಟ್ ರೂಮ್ ಒಂದು ಹೇಳಿದ್ದೆ ಅಷ್ಟೇ ಸರ್.
ಬೋರ್ ನೀರಿಲ್ಲ, ಪ್ರಾಬ್ಲಮ್ ಇಲ್ಲ.
ರೆಸ್ಟ್ ರೂಮ್ ನಾನು ಕೇಳ್ದೆ, ಅವಾಗಿಂದ ರೆಸ್ಟ್ ರೂಮೇ ಕೇಳ್ತಾ ಇರೋದು
ಅದು ಬೋರು ನನ್ನ ಸ್ವಂತ ದುಡ್ಡಲ್ಲಿ
ಸರ್ ಇಲ್ಲಿ
ಸರ್.
ಹಾಕೊಟ್ಟಿರೋದು. ಅದು ಬೋರ್ ಮೋಟ್ರ್ ಹಾಕಿರೋದು ನನ್ನ ಸ್ವಂತ ದುಡ್ಡಲ್ಲಿ, ಗೌರ್ಮೆಂಟ್ ದುಡ್ಡಲ್ಲ.
10 ರೂಮ್ 10 ಟಾಯ್ಲೆಟ್ಸ್ ಇದೆ ಸರ್ ಇಲ್ಲಿ ಸರ್. 12 ಟಾಯ್ಲೆಟ್ಸ್ ಇದೆ.
ಸರ್, ಮಾಡಿಕೊಟ್ಟಿದ್ದಾರೆ.
ಸರ್ವೆ ಬೋರ್ ಹಾಕಿ ಒಂದು ನೀರಿನ ವ್ಯವಸ್ಥೆ ಮಾಡಿದ್ದಾರೆ.
ಮತ್ತೆ ನಮ್ಮ ಫಂಡ್ ಸರ್, ನಾವು ಒಂದು ಕೇಳ್ತಾ ಇರೋದು, ಇದು ಕಾನ್ಫರೆನ್ಸ್ ಏನಾರ ಮಾಡಿದ್ರೆ ಫ್ಯಾಕಲ್ಟಿ ತಂದ್ರೆ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ ಅಂತಾನೆ ಕೇಳ್ತಾ ಇರೋದು ಸರ್.
ಇಲ್ಲ, ನೀವು ಯಾವತ್ತು ನನಗೆ ಟಾಯ್ಲೆಟ್ ಇಲ್ಲ, ನೀವು ಯಾವತ್ತು ನನಗೆ ನೀವು ಬಿಲ್ಡಿಂಗ್ಸ್ ಬೇಕು ಅವು ಬೇಕು ಅಂತ ಕೇಳಿ. ಮಿನಿಸ್ಟರ್ ಬಂದಿದ್ರೆ ಯಾವತ್ತು ಆಗದೆ ದುಡ್ಡು ಟಾಯ್ಲೆಟ್ಸ್ ಪ್ರಾಬ್ಲಮ್ ಇದೆ, ಅದಿದೆ, ನೀರಿಲ್ಲ ಅಂತ ಹೇಳಿದ್ರೆ, ಇವಾಗ ನೀರಿಲ್ಲ ಅಂತ ಹೇಳಿದ್ರೆ ಬಿಲ್ ಬೋರ್
ಅದನ್ನೇ ಕೇಳ್ತಾ ಇರೋದು ಸರ್. ಸರ್, ಅದು ನಾವಲ್ಲ, ಅದು ಸ್ಟೂಡೆಂಟ್ಸ್
ಇಲ್ಲ, ಬರ್ತಾ ಇದೆ ಸರ್, ಬಂದು
ಹಾಕ್ಸ್ಕೊಟ್ಟಿದ್ದೀನಿ ನಾನು.
ಹೇಳ್ತಾ ಇರೋದು, ನಾವಲ್ಲ ಸರ್.
ಫಿಸಿಕಲಿ ಚೆಕ್ ಸರ್. ಅಲ್ಲಿ
ನಾನು ಬರೀ ರೆಸ್ಟ್ ರೂಮ್
ನೀವು ಹೇಳಿದ್ರಲ್ಲ ಟಾಯ್ಲೆಟ್ಸ್ ಬೇಕು ಅಂತ ಹೇಳಿದ್ರಲ್ಲ
ಬರ್ತಾ ಇದೆ ಸರ್, ಅಲ್ಲಿ ಇದೆ ಸರ್.
ಸರ್.
ನೀವು.
ನಾನು ಸರ್,
ಅಂದ್ರೆ ನೀವು
ಮಾಡ್ತಾರೆ ಯಾರ್ದು ಏನು ಶಾಸಕ ಮಾಡ್ತಾರ
ನನ್ನ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್
ಈ
ಕ್ಲೀನ್.
ಬೇಕಂತ ಅವಾಗೂ ಕೇಳಿದ್ದೀನಿ ಸರ್.
ತರ ಕಂಪ್ಲೇಂಟ್ ಮಾಡಿದ್ರೆ ಏನು ಮಾಡ್ದಂಗೆ ಇಲ್ದಂಗೆ ಮಾಡ್ತೀವಿ ನಾವು. ಸುಮ್ಮನೆ ಎಲ್ಲ ಕಂಪ್ಲೇಂಟ್ ಮಾಡಬಾರ್ದು.
ಸರ್ ಸರ್ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ, ಬೇಕಂದ್ರೆ ಬಂದು ನೋಡಿ ಸರ್.
ಇಲ್ಲ, ಇವತ್ತು ಹೇಳ್ತಾ ಇದ್ ನೀವು ಮೊದ್ಲು ಹೇಳಿದ್ರ ನನಗೆ. ಮೊದಲು ಈ ಟಾಯ್ಲೆಟ್ಸ್ ತೋರಿಸಿದ್ರಿ, ಸ್ವಲ್ಪ ರೆಡಿ ಮಾಡಬೇಕು ಅಂತ ಅದನ್ನು ತೋರಿಸಿದ್ರಿ.
ಸರ್ ಸರ್ ಇದು ಯಾವುದು ಟೀಚರ್ಸ್ಗೆ ಇವ್ರು ಬಂದಾಗ ಅವಾಗ ಹೇಳಿದ್ದೀರಿ ಸರ್.
ಹೊಸ ಇಲ್ಲ, ಹೌದು, ನೀವು ಹೇಳಿಲ್ಲ ಮೊದಲು ನನಗೆ ಹೇಳಿ.
ಇಲ್ಲಮ್ಮ, ಒಂದು ನಿಮಿಷ, ಒಂದು ನಿಮಿಷ ಮಂಜುನಾ.
ನೀವು ಹೇಳಿ ಚಿಕ್ಕ ಪುಟ್ಟ ಕಂಪ್ಲೇಂಟ್ಸ್ ಎಲ್ಲ ಇದ್ರೆ ನನ್ನ ಹತ್ರ ಹೇಳಿ. ಹಿಂಗೆಲ್ಲ ಬಂದು ನೀವು ಹೇಳಿದ್ರೆ ಅಲ್ಲಿ
ಹಲೋ
ಸರ್, ನಾವು ಡೈರೆಕ್ಟಾಗಿ ಬಿಲ್ಡಿಂಗ್
ನಾವು ಕೆಲಸ ಮಾಡ್ತೇನೆ ಅಂತ ಹೇಳಕ್ಕಿಲ್ಲ.
ಹಲೋ,
ನಡೀತಲ್ಲ, ರೆಸ್ಟ್ ರೂಮ್ ಬೇಕು ಅಂತ ಡೈರೆಕ್ಟಾಗಿ ಕೇಳಿದ್ದು ಸರ್.
ನಾನು ಮಾಡ್ತಾ ಇರೋ ಕಷ್ಟ, ನಾನು ತಂದಿರುವಷ್ಟು ದುಡ್ಡು ಯಾರೂ ತಂದಿಲ್ಲ ಇಲ್ಲಿಗೆ.
ಹೇಳು ನಾಗೇಶ್, ಒಂದು ನಿಮಿಷ.
ಈ ಥರ ಕಂಪ್ಲೇಂಟ್ಸ್ ಮಾಡಬಾರ್ದು ಅವ್ರು ಬಂದಾಗ ನೀವು.
ಸರ್, ರೆಸ್ಟ್ ರೂಮ್ ಮಾತ್ರ ನಾವು ಕೇಳಿ.
ಆಯ್ತು,
ಹಳೆ ಬಿಲ್ಡಿಂಗು ಸುಮಾರು ಪ್ರಾಬ್ಲಮ್ಸ್ ಆಗಿದೆ ಸರ್, ಸ್ಟಾಫ್ ಇಲ್ಲ
ಇಲ್ಲಮ್ಮ, ಈಗ ಎಸ್ಟಿಮೇಟ್ ಮಾಡ್ತಿಲ್ವಾ ಇದು ಹೊಸದ್ರಲ್ಲಿ?
ಇಲ್ಲ ಸರ್.
ಎಸ್ಟಿಮೇಟ್ ಅಲ್ಲಿ ಯಾವುದು ಟಾಯ್ಲೆಟ್ಸ್ ಇದೆಯಲ್ಲ, ತುಂಬ ಇದೆಯಲ್ಲ.
Yes yes.
ಅವರು ಸ್ಟಾಫ್ ಯಾಕೆ ಮಧ್ಯದಲ್ಲಿ ಕಟ್ಟಬೇಕಂತ 20 lakhs ಅನ್ನೋ ಸ್ಯಾಂಕ್ಷನ್ ಮಾಡಿದ್ರು.
ಇಲ್ಲ, ಈಗ ಈ ಪ್ಲಾನ್ ಅಲ್ಲಿ ನೀವು ಏನಾದ್ರು ಇಂಪ್ರೂವ್ ಮಾಡ್ಕೋಬೇಕಿತ್ತಲ್ಲ.
ಇದ್ರಲ್ಲಿ ಇಲ್ಲ ಸರ್.
ಪ್ರೀವಿಯಸ್ ಏನಾಗಿದೆ? ಅಲ್ಲ, ಇದು GST ಆಯ್ತು. ಈಗ ಇದು ವುಮೆನ್ಸ್ ಕಾಲೇಜು ಅಲ್ಲ, ಇವಾಗ ಫುಲ್ PW ಹತ್ರ ರಿಪೋರ್ಟ್ ತಗೊಳ್ಳಿ.
ಇದು ತಗೊಂಡಾಯ್ತು,
ಇವಾಗ ಇದು ಇವಾಗ ಹೊಸದು ಕಟ್ಟಿರೋದು ಅಲ್ಲಿ ಕಾಲಮ್ಸ್ ಹಾಕಿರೋದು ಯಾವುದು?
ಇವಾಗ ಹೊಸ ಕಟ್ತಾರೆ.
ಈಗ ಇಲ್ಲ, ಇದು ಮುಂಚೆ ಹೋದ ವರ್ಷ ಇರ್ಬೇಕು. ಅದು ಮೊನ್ನೆ ಹೋದ ವರ್ಷ.
ಬಟ್ ಅದು ಎಷ್ಟು ಫ್ಲೋರ್ಸ್ ಕಟ್ತಾ ಇದ್ದಾರೆ plan?
G+2.
Next concept G+2 ಎಲ್ಲ ಮಾಡಬಾರ್ದು, ಜಾಸ್ತಿ ಹೋಗ್ಬೇಕು.
G+5 ಮಾಡ್ಕೊಬೋದು, G+5.
ಎಲ್ಲ ಓಪನ್ ಜಾಗ ಇಟ್ಕೋಬೇಕು, ಎಲ್ಲ ಇರೋ ಜಾಗ ಎಲ್ಲ ಕಟ್ಕೊಂಡು ಹೋಗ್ಬೇಕು. ಇವಾಗ ಆ ಕಡೆಗೆ ಏನಿದೆ?
ಆ ಕಡೆ ರೋಡ್.
ನಾನು ಬರೋಕ್ಕೆ ಮುಂಚೆ ಪ್ರಿನ್ಸಿಪಾಲ್ ಇದ್ದೇ ಇದ್ರಲ್ಲ.